ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಿಮಿತ್ತ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ನ ಮುಖಂಡರ ಸಮನ್ವಯ ಒಂದು ಮೀಟಿಂಗ್ ಮಾಡಬೇಕು ಅಂತೇಳಿ ನಿನ್ನೆ ಎಲ್ಲ ಮುಖಂಡರುಗಳೆಲ್ಲ ಕೋಲಾರ ಸೇರಿರ್ತಕ್ಕಂಥ ಸಂದರ್ಭದಲ್ಲಿ ಕೃಷ್ಣಾರೆಡ್ಡಿಯವರು ಮೊದಲೇ ನಿಗದಿಪಡಿಸ್ಕೊಂಡ್ಬಿಟ್ಟಿದ್ರು, ನಮಗಿನ್ನ ಸ್ವಲ್ಪ ಫಾಸ್ಟಾಗೇ ಇದ್ರು. ಆದರೆ ನಾವು ಜಿಲ್ಲೆದು ಒಂದು ನಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಿನ್ನೆನೇ ಡಿಸೈಡ್ ಮಾಡಿ ಎಲ್ಲ 8 ತಾಲೂಕಿನ ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳನ್ನ ಇವತ್ತು ಒಂದು ಮೀಟಿಂಗ್ ಮಾಡಿ, ಇವತ್ತು ಯಾವ ರೀತಿ ಚಿಂತಾಮಣಿಯಲ್ಲಿ ಪೂರ್ವಭಾವಿ ಮೀಟಿಂಗ್ ನಡೀತಾ ಇದೆ, ಅದೇ ರೀತಿಯಲ್ಲಿ ಕನಿಷ್ಠ ಪಕ್ಷ ಅಂದ್ರೆ ಒಂದು 2000 ಜನ ಮುಖಂಡರುಗಳೊಟ್ಟಿಗೆ ಸೇರಿ ಎಲ್ಲ ಕಡೆನೂ ಮೀಟಿಂಗ್ ಮಾಡ್ಬೇಕು. ಯಾಕಂದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಈ ಕ್ಯಾಂಡಿಡೇಟ್ಗಳನ್ನ ಘೋಷಣೆ ಮಾಡೋದು ತುಂಬಾ ತಡವಾಗಿದ್ರಿಂದ ಸ್ವಲ್ಪ ನಮ್ಮ ಮುಖಂಡರುಗಳು ಸ್ವಲ್ಪ ಸ್ಲೋ ಆಗಿದ್ರು. ಅದಕ್ಕೋಸ್ಕರನೇ ಈ ದಿನ ಏನು ಚಿಂತಾಮಣಿಗೆ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ರಾಜಕಾರಣದಲ್ಲಿ ಯಾರು ಪರ್ಮನೆಂಟ್ ಶತ್ರುಗಳು ಇರಲ್ಲ, ಪರ್ಮನೆಂಟ್ ಮಿತ್ರರು ಇರಲ್ಲ. ಯಾವ್ದು ಯಾವಾಗ ಬೇಕಾದ್ರೂ ಆಗುತ್ತೆ. ಆದರೆ ಈ ದಿನ 10 ವರ್ಷ ಚಿಂತಾಮಣಿಯ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿ ಸೋತರು ನಾನು ಇಲ್ಲೇ ಇದ್ದು ನಿಮ್ಮ ಜೊತೆಲಿ ಇರ್ತೀನಿ ಅಂತೇಳಿ ನಿಮ್ಮ ಜೊತೆಲಿ ಇರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು ನಾಯಕರಾದಂಥ ಕೃಷ್ಣಾರೆಡ್ಡಿ ಅವರು ಈ ಭಾಗದಲ್ಲಿ ಹಲವಾರು ಜನಪರ ಸೇವೆಗಳನ್ನು ಮಾಡ್ಕೊಂಡು ಚುನಾವಣೆ ಬಂದಿಂದನೂ ಕೃಷ್ಣಾರೆಡ್ಡಿ ಅವರ ಟ್ರಸ್ಟ್ ಇನ್ನೊಂದು ಮತ್ತೊಂದು ಅಂತ ಮಾಡ್ಕೊಂಡು ಎಲೆಕ್ಷನ್ಗೆ ಎಷ್ಟು ಖರ್ಚು ಮಾಡ್ಬೇಕು ಅಷ್ಟು ಖರ್ಚು ಆಪರೇಷನ್ಗಳಿಗೆ ಖರ್ಚು ಮಾಡ್ಬಿಟ್ಟಿದ್ರು. ಚುನಾವಣೆ ಬಂದಾಗ ಸ್ವತಂತ್ರ ಬಂದಾದ್ಮೇಲೆ ಇದೇ ಫಸ್ಟ್ ಟೈಮ್ ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಸಮ್ಮಿಶ್ರ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಇದೇ ಮೊದಲನೇ ಸಾರಿ ಬಂದಿರೋದು. ನನಗೆಲ್ಲರೂ ಹೇಳ್ತಾ ಇದ್ರು, ಯಾಕೆ ನೀವು ಇದ್ರಲ್ಲ ನಿಂತ್ಕೊಂಬೋದಾಗಿತ್ತಲ್ಲ ಅಂತ ಹೇಳಿ. ಪಕ್ಷ ನನ್ನನ್ನು ಬೆಂಗಳೂರಲ್ಲಿ ಕಾರ್ಪೊರೇಟರ್ ಆಗಿದ್ರು ಮಹದೇವಪುರ ಕ್ಷೇತ್ರದಲ್ಲಿ. ಅಣ್ಣ ನಾವು ಒಂದೇ ಕಾನ್ಸ್ಟಿಟ್ಯೂನ್ಸಿಯಲ್ಲೇ, ನನ್ನ ಕರ್ಮಭೂಮಿ ಕೋಲಾರ ಜಿಲ್ಲೆ ಆದ್ರೂ ಬೆಳೆದಿದ್ದೆಲ್ಲ ಅಲ್ಲೇ. ಹಂಗಾಗಿ ಅಲ್ಲಿಂದ ಬಂದಂಥ ಸಂದರ್ಭದಲ್ಲಿ ಇಲ್ಲೇ ಕೋಲಾರ ಜಿಲ್ಲೆಯನ್ನು ನಮ್ಮ ಮನೆ ಮಗನು, ನಮ್ಮ ಲೋಕಸಭಾ ಕ್ಷೇತ್ರದಲ್ಲೂ ಇವನ್ನ ಗೆಲ್ಲಿಸ್ಬೇಕು, ಮೋದಿ ಅವರು ಪ್ರಧಾನಮಂತ್ರಿ ಬೇಕು, ಹಿಂದೆ ಇದ್ದವ್ರನ್ನ ಮನೆ ಕಳಿಸ್ಬೇಕಂತ ಇನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು 2,12,000 ಓಟ್ಗಳ ಅಂತರದಿಂದ ಗೆಲ್ಸ್ಕೊಟ್ರಿ. ಜಯರಾಮ್ ಅವರು ಚುನಾವಣೆಗೆ ನಿಂತಿದ್ರು. ಕಾರಣಾಂತರಗಳಿಂದ ಹೆಚ್ಚು ಕಡಿಮೆ ಆಗಿ ಗೊತ್ತಲ್ಲ, ಚುನಾವಣೆಯಲ್ಲಿ ಎಲ್ಲ ಇದ್ರೇನೆ ಈ ಎಲೆಕ್ಷನ್ ಮಾಡೋಕ್ಕಾಗೋದು. ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದಾಗ ಜನಗಳ ಮುಂದೆ ಬರೋಕ್ಕಾಗಲ್ಲ. ಹಂಗಾಗಿ ಈ ಬಾರಿ ನಾವು ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ನಾವು JDS ಮತ್ತೆ ಭಾರತೀಯ ಜನತಾ ಪಾರ್ಟಿ ಏನು ಇವತ್ತು ಮೈತ್ರಿಕೂಟದ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಮುಖಂಡರುಗಳಲ್ಲಿ ಎಲ್ಲಿಲ್ಲದ ಉತ್ಸಾಹ. ಈ ತರ ಲೀಡರ್ಗಳನ್ನ ನಾವು ಕಾಂಗ್ರೆಸ್ ಅಲ್ಲಿ ನೋಡಕ್ಕಾಗಲ್ಲ ನಾವು. ಯಾಕಂದ್ರೆ ಎಲ್ಲ ಕ್ವಾಲಿಟಿ ಇರ್ತಕ್ಕಂಥ ಲೀಡರ್ಗಳು, ಒಬ್ಬೊಬ್ರು 200, 300, 500, 1000 ಓಟ್ಗಳು ಹಾಕ್ಸಂತ ಕೆಪಾಸಿಟಿ ಇರ್ತಕ್ಕಂಥವ್ರು ಇಲ್ಲಿ ಬಂದಿರ್ತಕ್ಕಂಥವ್ರು, ಎಲ್ಲ ಗ್ರಾಮ ಪಂಚಾಯತಿ ಮಾಡ್ಕೊಂಡು ಮೇಲೆ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ನಾನು ಹೇಳೋದು ಇಷ್ಟೇ, ನೀವು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ಇಡೀ ಪ್ರಪಂಚ ಕಾಯ್ತಾ ಇದೆ. ಅವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು. ಈ ದೇಶದ ಭದ್ರತೆಗಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಮುಂದಿನ ಫ್ಯೂಚರ್ಗಾಗಿ ನಾವೆಲ್ಲ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ಯಾವುದೇ ದೇಶದಲ್ಲಿ ಹೋಗಿ ಕೇಳಿದ್ರೆ ನಾವು ಮೋದಿ ಅಂದ್ರೆ ಅದು ವಿಶ್ವನಾಯಕರು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ. ಅವ್ರ ಯೋಜನೆಗಳನ್ನ ಏನು ಅವ್ರು ಬೇಕಾಗಿರ್ತಕ್ಕಂಥ ಪಾರ್ಟಿ ಲೀಡರ್ಗಳಿಗೆ ಮಾತ್ರ ಕೊಟ್ಕೊಂಡು ಇನ್ನು ಉಳಿದವ್ರಿಗೆಲ್ಲ ಇವ್ರು JDS, ಇವ್ರು BJP ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ಯಾವುದೇ ಯೋಜನೆಗಳನ್ನ ಕೊಡದೆ ಇವತ್ತು ನಾವು ಈ ದೇಶದಲ್ಲಿರ್ತಕ್ಕಂಥ ನಮ್ಮಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾ ಇರ್ತಾರೆ. ನಮ್ಮಲ್ಲಿ ಎಷ್ಟೋ ಜನ ಇಲ್ಲಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಅಂದ ತಕ್ಷಣ ಇಲ್ಲಿ ಎಷ್ಟೋ ಜನ ಮುಸ್ಲ್ಮಾನ್ ಬಾಂಧವರು, ಆ ಹೆಣ್ಮಕ್ಳು ಅವರು ಇವರೆಲ್ಲ ನೂರಾರು ಕಿಲೋಮೀಟರ್ಗಳು ಪಾದಯಾತ್ರೆ ಮುಖಾಂತರ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದ್ರು. ನಮ್ಮಲ್ಲಿ RSS ಅಲ್ಲಿ ಮುಸ್ಲಿಂ ಮಂಚ ಅಂತ ಹೇಳಿದೆ. ಸುಮಾರು 300ಕ್ಕೂ ಹೆಚ್ಚಿಗೆ ಜನ 150 ಕಿಲೋಮೀಟರ್ ನಡ್ಕೊಂಡೋಗಿ ರಾಮನ ದರ್ಶನ ಮಾಡ್ಕೊಂಡ್ ಬಂದ್ರು. ನಮ್ಮಲ್ಲಿ ಏನು ಜಗಳಗಳಿಲ್ಲ. ರಾಮನ ಅಯೋಧ್ಯೆಯಲ್ಲಿ ಏನಾದ್ರು ತೀರ್ಪು ಬಂದ ತಕ್ಷಣ ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗೋದಿದೆ, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಅವ್ರು ಕಾಯ್ತಾ ಇದ್ರು. ಆದ್ರೆ ಎಲ್ಲೂ ಒಂದು ಸಣ್ಣ ಪುಟ್ಟ ಅಹಿತಕರ ಘಟನೆಗಳನ್ನು ನಡೆದಿಲ್ಲ. ಎಲ್ಲ ಶಾಂತ ರೀತಿಯಲ್ಲೇ ನಡೆದು 2 ವರ್ಷದಲ್ಲಿ ರಾಮನ ಮಂದಿರ ಪೂರ್ಣ ಆಗಿ ಮಸೀದಿನೂ ಕಟ್ಟೋದಕ್ಕೆ ಜಾಗ ಎಲ್ಲಿ ಕೊಡ್ಬೇಕು ಅಂತೇಳಿ ಡಿಸೈಡ್ ಮಾಡಿ ಅವರನ್ನು ಮಸೀದಿ ಮತ್ತೆ ಹಾಸ್ಪಿಟಲ್ ಅದೆಲ್ಲ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೂ ಜಾಗ ಕೊಟ್ಟು ನಾವೆಲ್ಲ ಅನ್ಯೋನ್ಯವಾಗಿದ್ದೀವಿ. ನರೇಂದ್ರ ಮೋದಿಜಿಯವರು ಹಜರತ್ ಹತ್ರನೂ ಹೋಗ್ತಾರೆ, ಮಸೀದಿಗೆ ಹೋಗ್ತಾರೆ, ದುಬೈ ಅಬುಧಾಬಿಗೆ ಹೋಗಿ ಅಲ್ಲಿನೂ ಒಂದು ದೇವಸ್ಥಾನ ಕಟ್ಟಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ ಮಾಡಿದಾಗ ಅಲ್ಲಿನ ದೊರೆ ಆ ದೇಶದ ಒಂದು ಬಾವುಟನ ಭೂಪಟವನ್ನು ಎತ್ತಿ ಮುಂದೆ ಇಟ್ಟಂತೆ, ನೀವೆಲ್ಲಿ ಮಾರ್ಕ್ ಮಾಡ್ತೀರೋ ಆ ಜಾಗದಲ್ಲಿ ದೇವಸ್ಥಾನ ಕಟ್ಟಕ್ಕೆ ಜಾಗ ಕೊಡ್ತೀರಿ, ಎಷ್ಟು ಬೇಕು ನಿಮ್ಗೆ ಹೇಳಿ ಅಂತೇಳಿ. ನಾನು ಕಳೆದ ತಿಂಗಳು ಓಟ್ ಬಂದು, ಮೋಸ್ಟ್ಲಿ ಈ ತಿಂಗಳೇ ಅನ್ಸುತ್ತೆ, ಓಟ್ ಬಂದೆ ನೋಡಿದೆ. ನಾವು ಇದನ್ನೆಲ್ಲ ನೋಡೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ರಿಂದಲೇ ಸಾಧ್ಯ ಆಯಿತು. ಅವರಿಂದ ಬೇರೆ ಯಾರೇ ಆಗಿದ್ರು ಇದನ್ನೆಲ್ಲ ನಮ್ಮ ಕಣ್ಣಲ್ಲಿ ನೋಡೋಕ್ಕಾಗ್ತಾ ಇರಲಿಲ್ಲ.
ಆದ್ರೆ ನಮ್ಮನ್ನು ನೋಡಿದ್ರೆ ರಾಮನ ಪ್ರತಿಷ್ಠಾಪನೆ ನಡೀತಾ ಇತ್ತು. ಇಲ್ಲಿ ಒಂದು ಫ್ಲಾಗ್ ಕಟ್ಬೇಕಂದ್ರೇನು, ಒಂದು ಭಜನೆ ಮಾಡ್ಬೇಕಂದ್ರೇನು, ಒಂದು ಬ್ಯಾನರ್ ಕಟ್ಬೇಕಂದ್ರೇನು ಇಲ್ಲಿ ಮಂತ್ರಿಗಳ ಪರ್ಮಿಷನ್ ಬೇಕಾಗಿತ್ತು, ಇಲ್ಲಾಂದ್ರೆ ಸಿದ್ದರಾಮಯ್ಯ ಪರ್ಮಿಷನ್ ಬೇಕಾಗಿತ್ತು, ಇಲ್ಲಾಂದ್ರೆ ಪೊಲೀಸರ ಪರ್ಮಿಷನ್ ಬೇಕಾಗಿತ್ತು. ಹಿಂದೆ ಆ ಪರ್ಮಿಷನ್ಗಳೆಲ್ಲ ಅವಶ್ಯಕತೆ ಇಲ್ಲ. ನನಗನ್ಸ್ತು ಎಲ್ಲಿದ್ದೀರಿ ನಾವು ಅಂತ. ಅದಕ್ಕೋಸ್ಕರ ಜನ ತೀರ್ಮಾನ ಮಾಡಿದ್ದಾರೆ, ಪ್ರತಿಯೊಬ್ಬರು ತೀರ್ಮಾನ ಮಾಡಿದ್ದಾರೆ. ಏನಪ್ಪ ನಾವಿಲ್ಲಿ ಅನ್ಯೋನ್ಯವಾಗಿದ್ದರೆ ನಮ್ಮ ನಮ್ಮ ಮಧ್ಯೆ ಅದು ಇದು ತಂದಿಗೆ ಅಲ್ಲ ಅವಕಾಶ ನಮ್ಮ ಜೊತೆ ನಮ್ಮ ಮನೆಯಾಗ ಯುಗಾದಿ ಆದ್ರೆ ಅವ್ರ ಮನೆಗೆ ಒಬ್ಬಟ್ಟು ಕೊಡ್ತೀರಿ, ಅವ್ರ ಮನೆಯಾಗ ಬಿರಿಯಾನಿ ಆದ್ರೆ ಕೃಷ್ಣರೆಡ್ಡಿ ಮನೆಗೆ ತಗೊಂಡು ಬಿರಿಯಾನಿ ಕೊಡ್ತಾರೆ. ನಾವೆಲ್ಲ ಕೂಡ ಹುಟ್ಟಿಲ್ಲ ಅಂದ್ರೆ ಅಣ್ಣ ತಮ್ಮಂದ್ರಿಂದ ಇದ್ದೀರಿ. ಅವರೇ ದುಬೈಯಿಂದ ಬಂದಿರೋರಲ್ಲ, ಸೌದಿಯಿಂದ ಬಂದಿರೋರಲ್ಲ, ಇಲ್ಲಿರ್ತಕ್ಕಂಥ ಹಿಂದೂಗಳೇ ಅವ್ರು ಕನ್ವರ್ಟ್ ಆಗಿರ್ತಕ್ಕಂಥವ್ರು. ಅಲ್ಲ ಅವಕಾಶ ಕೇಳಿ ಅವ್ರ ತಾತ ಹೆಸರೇನು, ಅವ್ರ ಮುತ್ತಾತ ಹೆಸರೇನು, ಆ ಲೆಕ್ಕಾಚಾರದಲ್ಲಿ ಬಂದಾಗ ಎಲ್ಲ ನನ್ನ ರಿಲೇಷನ್ಸ್ ಅವರೆಲ್ಲ. ಹಂಗಾಗಿ ನಾನು ಹೇಳೋದಿಷ್ಟೇ, ಈ ದೇಶದಲ್ಲಿ ನಾವೇನಿದ್ದೀರಿ, ಈ ದೇಶದಲ್ಲಿ ನಾವೇನಿದ್ದೀರಿ, ಈ ಕ್ರಿಶ್ಚಿಯನ್ಸ್ ಏನು ಇಂಗ್ಲೆಂಡಿಂದ ಲಂಡನ್ನಿಂದ ಬಂದಿಲ್ಲ, ಇಲ್ಲಿರ್ತಕ್ಕಂಥವ್ರೆ ಕನ್ವರ್ಟ್ ಆಗಿರ್ತಕ್ಕಂಥವ್ರು. ನನಗೆ ಇದೆಲ್ಲ ಹೇಳಿದ್ದು ಹಜರತ್ ಅವ್ರು ಹೇಳಿದ್ದು. ಹಂಗಾಗಿ ನಾವಿಲ್ಲಿ ಕಚ್ಚಾಡ್ತಾ ಇರ್ತೀವಿ, SDPI, Popular Front of India, ಅದು ಇದು ಅನ್ನೋ ಲೆಕ್ಕಾಚಾರದಲ್ಲಿ. ದೇಶ ಅಂತ ಹೋಗ್ಬಿಟ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ. ಏನ್ ಹೇಳಿ, ದೇಶ ನಾವೆಲ್ಲ ಒಂದು ಹಿಂದೂಸ್ತಾನ ಭಾರತ್ ಮಾತೆ ಮಕ್ಕಳು ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ಬಿಟ್ರೆ ನಮ್ಮ ನಿಮ್ಮಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯಗಳಿಲ್ಲ, ಹಿರಿಯರಲ್ಲಿ ಯಾವುದೇ ರೀತಿಯಾದ ಗೊಂದಲ ಇಲ್ಲ. ಈಗ ನೆನ್ನೆ ಮೊನ್ನೆ ಒಂದಷ್ಟು ಜನ ಬಚ್ಚಗಳು ಬಂದು ಹೊಡ್ಕೊಂಡು ನಮ್ಮನ್ನ ಹೊಡೆಯಂಥದ್ದು, ಮನೆಯಾಗಿರ್ತಕ್ಕಂಥ ತಂದೆ ತಾಯಿ ಸೀನಿಯರ್ ಯಾರಿರ್ತಾರೆ ಅವ್ರನ್ನ ಓಟ್ ಹಾಕಕ್ ಹೋಗ್ತೀವಿ ನಾವು JDS ಅಂತ ಹೇಳಿದ್ರೆ ಇವಾಗ ಓಟ್ ಹಾಕ್ತಾರೆ, ಬಿಜೆಪಿ ಜೊತೆ ಅಲಯನ್ಸ್ ಆಗ್ಬಿಟ್ಟೈತೆ, ನಾವು ಹೋಗ್ಬಿಡ ಓಟ್ ಹಾಕಕ್ಕೆ ಆ ಲೆಕ್ಕಾಚಾರದಲ್ಲಿ ಮಾಡ್ತಾರೆ. ಅವ್ರಿಗೆ ಹೇಳ್ಬೇಕು. ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೆ, ಯೂಟ್ಯೂಬಲ್ಲಿ ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇರ್ತಕ್ಕಂಥದ್ದು. ನೆಹರು ಭಾರತ ರತ್ನ ಕೊಟ್ಟರು, ಇಂದಿರಾ ಗಾಂಧಿ ಭಾರತ ರತ್ನ ಕೊಟ್ಟರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ರಾಜೀವ್ ಗಾಂಧಿ ಅವ್ರಿಗೂ ಭಾರತ ರತ್ನ ಕೊಟ್ಟರು. VP Singh ಸರ್ಕಾರದಲ್ಲಿ ಇದೇ NDA ಮೈತ್ರಿಕೂಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಟ್ಟರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಬದಲಾಯಿಸಬೇಕು ಅಂತ ಹೇಳ್ಬಿಟ್ಟು ಹಿಂದೆ ರಾಜೀವ್ ಗಾಂಧಿ ಅವರು ಹೇಳಿದ್ರು, ಬದಲಾಯಿಸಿದೆ ಅಂತ ಹೇಳಿ. ಅದು ನಮ್ಮ ಹತ್ರ ವಿಡಿಯೋಗಳಿದೆ. ಅವ್ರ ಮೇಲೆ ಏನು ಆಕ್ಷನ್ ತಗೊಂಡಿಲ್ಲ. ಇಲ್ಲಿ ಸಂತೋಷ್ ಲಾಡು ಮತ್ತೆ ಅನಿಲ್ ಲಾಡು ಅವ್ರು ಹೇಳ್ತಾರೆ, ಸಂವಿಧಾನ ಬರೆದಿದ್ದು ಯಾರು ಅಂದ್ರೆ ನೆಹರು ಅವ್ರು ಬರ್ದಿದ್ದು, ಇಂದಿರಾ ಗಾಂಧಿ ಅವ್ರು ಬರ್ದಿದ್ದು ಅಂತ ಹೇಳ್ತಾರೆ ದಡ್ಡರು. ಏನ್ ಹೇಳ್ರಿ ಅವ್ರು ಹೇಳ್ತಾರೆ. ಹಂಗಾಗಿ ನಿಮ್ಗೆ ಗೊತ್ತು, ಈ ಭಾಗದ ಹಿರಿಯ ನಾಯಕರೊಬ್ರು ಹೇಳಿದ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾರಾದ್ರೂ ಜಾಸ್ತಿ ಮೋಸ ಮಾಡಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಇದೆ ಅಂತ ಹೇಳ್ಬಿಟ್ಟು ಹೇಳಿ ವಿಧಾನಸಭೆಯಲ್ಲಿ ಹೇಳಿದ್ರು ಅವರು.
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಅವ್ರು ಹುಟ್ಟಂತ ಜಾಗ, ಬೆಳೆದಂತ ಜಾಗ, ಅವರು ಓದಂತ ಜಾಗ, ಅವ್ರು ಸತ್ತಂತ ಜಾಗ, ಪ್ರತಿಯೊಂದನ್ನು ಪಂಚತೀರ್ಥಗಳಂತೇಳಿ ಅದನ್ನ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅವರು ಗುಜರಾತ್ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಏನು ಕಾನೂನು ದಿನಾಚರಣೆ ಅಂತ ಇದು ಮಾಡಿದಾಗ ಅವತ್ತೇ ಸಂವಿಧಾನ ದಿನಾಚರಣೆ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ ನಮ್ಮ ಸಂವಿಧಾನದ ಪ್ರತಿ ಏನಿದೆ ಅದನ್ನ ಹೆಣ್ಮಕ್ಳು ಹೂವಿನ ಬುಟ್ಟಿಯಲ್ಲಿ ಇಟ್ಕೊಂಡು ಮೆರವಣಿಗೆ ಬಂದು ಯಾವ ರೀತಿ ನಾವು ದಸರಾ ಅಲ್ಲಿ ನಾವು ಆನೆ ಮೇಲೆ ಚಾಮುಂಡೇಶ್ವರಿ ತಾಯಿನ ಇಟ್ಟು ಮೆರವಣಿಗೆ ಮಾಡ್ತೀರೋ ಅದೇ ರೀತಿಯಲ್ಲಿ ಸಂವಿಧಾನದ ಪ್ರತಿಯನ್ನ ಪುಸ್ತಕವನ್ನ ಅದರಲ್ಲಿ ಇಟ್ಟು ಮೆರವಣಿಗೆ ಮಾಡಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಗೌರವ ಕೊಟ್ಟಿರ್ತಕ್ಕಂಥದ್ದು 2011 2012ನೇ ಇಸ್ವಿಯಲ್ಲಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ. ಅದಾದ್ಮೇಲೆ ಅವ್ರು ಪ್ರಧಾನಮಂತ್ರಿ ಎರಡನೇ ಸರಿ ಆದಂತ ಸಂದರ್ಭದಲ್ಲಿ ನಾನು ಕಣ್ಮುಂದೆ ನೋಡಿರ್ತಕ್ಕಂಥದ್ದು, ಬಂದು ಸಂವಿಧಾನದ ಇದಕ್ಕೆ ನಮಸ್ಕಾರ ಮಾಡಿ ಒಂದು ಟೀ ಮಾಡ್ತಾ ಇರ್ತಕ್ಕಂಥದ್ದು. ಈ ದೇಶದಲ್ಲಿ ನಾನು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿ ಈ ದೇಶದಲ್ಲಿ ಭಗವದ್ಗೀತೆಗಿಂತ ದೊಡ್ಡ ಗ್ರಂಥ ಯಾವ್ದಾದ್ರು ಇದ್ರೆ ಅದು ಸಂವಿಧಾನ ಅಂತ ಹೇಳಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಹಂಗಾಗಿ ಇವ್ರು ಯಾರ್ಯಾರಿದ್ದಾರೆ ಸಂವಿಧಾನ ಅಂಬೇಡ್ಕರ್ ಇನ್ನೊಂದು ಮತ್ತೊಂದು ಅಂತ ಹೇಳ್ಕೊಂಡು ಬಂದು ಇವರು ಗ್ಯಾರಂಟಿಗಳೇನು 5 ಗ್ಯಾರಂಟಿಗಳು ಇಟ್ಕೊಂಡಿದ್ರು, ಆ ಗ್ಯಾರಂಟಿಗಳಿಗೋಸ್ಕರ SCP TSP ಹಣ ಸುಮಾರು 18,280 ಕೋಟಿ ಹಣವನ್ನ SC ST ಸಮುದಾಯದ ಡೆವಲಪ್ಮೆಂಟ್ಗೆ ಅಂತ, ಆ ಕಾಲೋನಿಗಳ ಡೆವಲಪ್ಮೆಂಟ್ ಅಂತ ಹೇಳಿ ಮೀಸಲಿಟ್ಟಿರ್ತಕ್ಕಂಥ ದುಡ್ಡನ್ನ ಈ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿರ್ತಕ್ಕಂಥ ಅಪಕೀರ್ತಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತೆ. ಅವ್ರು ಮೊನ್ನೆ ಮಾಡಿದ್ರು, ಊರೂರ್ಗೂ ಗಾಡಿ ಕಳಿಸಿದ್ರು, ಏನು ಸಂವಿಧಾನ ಜಾಗೃತ ಕಾಳುಗಳು ಅದನ್ನ ಕಳಿಸಿ ಜಾಗೃತಿ ಮೂಡಿಸಂತವ್ರಂತೆ. ತಪ್ಪು ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರೋದಂತ ಸಂದರ್ಭದಲ್ಲಿ ಡೆಲ್ಲಿಯಲ್ಲಿ ಅವರಿಗೆ ಅಂತಿಮ ಸಂಸ್ಕಾರ ಮಾಡೋದಕ್ಕೂ ಜಾಗ ಕೊಟ್ಟಿಲ್ಲ ಈ ಖಳನಾಯಕರು. ಅವ್ರನ್ನ ಇಲ್ಲಿಂದ ಇದಕ್ಕೆ ಎತ್ಕೊಂಡು ಹೋದ್ರು ಏರ್ ಆಂಬುಲೆನ್ಸ್ ಅಲ್ಲಿ, ಅದಕ್ಕೆ ಬಾಡಿಗೆನೂ ಕೊಟ್ಟಿಲ್ಲ ಅವರು. ಅವತ್ತು ನಮ್ಮ ದಲಿತ ನಾಯಕರುಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲ ಭಕ್ತರು ಎಲ್ಲ ಭಿಕ್ಷೆ ಬೇಡಿ ಆ ದುಡ್ಡನ್ನ ಕಲೆಕ್ಟ್ ಮಾಡಿ ಆ ಏರ್ ಆಂಬುಲೆನ್ಸ್ ಬಾಡಿಗೆ ಕೊಟ್ಟರು. ಇಂಥವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಹಂಗಾಗಿದ್ರು, ಇವ್ರು ಹಿಂಗಾದ್ರು, ಮುನ್ಸ್ವಾಮಿ ಹಂಗ್ ಮಾಡಿದ್ರು. ಮುನ್ಸ್ವಾಮಿ ಒಂದು ಕಾರ್ಪೊರೇಟರ್ ಆಗಿದ್ದನ್ನ MP ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ನೀವು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲ ಇದನ್ನೆಲ್ಲ ಮಾತಾಡೋದಕ್ಕೆ ಅರ್ಹರಲ್ಲ. ಅದಕ್ಕೋಸ್ಕರ ಪ್ರತಿ ಕಾಲೋನಿಗಳಲ್ಲೂ ಹೋಗಿ ಹೇಳ್ಬೇಕು. ಇವತ್ತು ಯಾರೋ ಬರ್ತಾರೆ, ಗೌತಮ್ ಅಂತ ಬರ್ತಾರೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ, ನಮ್ಮ ಕೋಲಾರ, ನಮ್ಮ ಚಿಂತಾಮಣಿ, ಶಿಡ್ಲಘಟ್ಟ ಇದ್ರ ಬಗ್ಗೆ ಏನು ಗೊತ್ತಿಲ್ಲ, ಬರ್ತಾನೆ, ಸೋಲ್ತಾನೆ, ಮತ್ತೆ ಮನೆಗೆ ಹೋಗ್ತಾನೆ, ಮತ್ತೆ ಬರಲ್ಲ. ಅದಕ್ಕೋಸ್ಕರ ನಿಮ್ ಜೊತೆಲಿ ನಾವಿರ್ತೀರಿ, ಕೃಷ್ಣಾರೆಡ್ಡಿ ಅಣ್ಣವ್ರು ಇರ್ತಾರೆ, ವೇಣುಗೋಪಾಲ್ ಅಣ್ಣವ್ರು ಇರ್ತಾರೆ, ಸಿಕಲ್ ರಾಮಚಂದ್ರ ಅಣ್ಣವ್ರು ಇರ್ತಾರೆ, ಮಹೇಶ್ ಅಣ್ಣ ಇರ್ತಾರೆ, ನಾವೆಲ್ಲ ಇಲ್ಲೇ ಇರ್ತೀರಿ. ಸತ್ರು ನಾವು ಕೋಲಾರ ಲೋಕಸಭಾ ಕ್ಷೇತ್ರ ಬಿಟ್ಟು, ಕಾನ್ಸ್ಟಿಟ್ಯೂನ್ಸಿ ಬಿಟ್ಟು ಹೋಗೋದೇ ಇಲ್ಲ ನಾವು. ವಾರಕ್ಕೆ 5 ದಿನ 6 ದಿನ ಬರ್ತಾ ಇದ್ರಿ. ನಮ್ಮಲ್ಲಿ ಮಲ್ಲೇಶ್ ಬಾಬು ಅವ್ರು ಕಳ್ಸ್ಕೊಟ್ಟು, ನಾವು ಲೋಕಸಭೆಗೆ ಕಳ್ಸ್ಕೊಟ್ಟಿದ್ದಾದ್ಮೇಲೆ ಒಂದ್ 2-3 ದಿನ ಆದ್ರೂ ಬಂದು ಹೋಗ್ತೀರಿ. ನಾವು ಜೊತೆ ನಿರಂತರವಾಗಿರ್ತೀರಿ. ಜಮೀನುಗಳಿದೆ, ತೋಟಗಳಿದೆ, ಸಂಪರ್ಕ ಇದೆ, ಎಲ್ಲ ಇದೆ, ನಾವು ಇರ್ತೀರಿ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ನಾವೇ ಅಭ್ಯರ್ಥಿಗಳನ್ನ ಲೆಕ್ಕಾಚಾರದಲ್ಲಿ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಹೇಳಿ ಹೆಸರು ಹೇಳ್ಕೊಂಡು ಯಾರು ಓಟ್ ಕೇಳಕ್ ಬರ್ತಾರೆ ಅವ್ರಿಗೆ ಅಲ್ಲೇ ಹೇಳ್ಬೇಕು, ಕಾಲೋನಿಗಳಿಗೆ ಹೋಗ್ಬೇಕು. ನೀವೆಲ್ಲ ಕಾಲೋನಿಗಳಿಗೆ ಹೋಗಿ JDS vote ಹಾಕ್ಬೇಕು. ಅಂಬೇಡ್ಕರ್ಗೆ ಯಾವ ರೀತಿ ಅಪಮಾನ ಮಾಡಿದ್ರು ಇವರು ಕಾಂಗ್ರೆಸ್ ಅವರ ಲೆಕ್ಕಾಚಾರದಲ್ಲಿ ನೀವು ಹೇಳ್ಬೇಕು. ನರೇಂದ್ರ ಮೋದಿ ಯಾವ ರೀತಿ ಅಂಬೇಡ್ಕರ್ಗೆ ರೆಸ್ಪೆಕ್ಟ್ ಕೊಟ್ಟರು, ಅಂಬೇಡ್ಕರ್ ಪಂಚತೀರ್ಥಗಳನ್ನು ಯಾವ ರೀತಿ ಡೆವಲಪ್ಮೆಂಟ್ ಮಾಡಿದ್ರು, ಅಂಬೇಡ್ಕರ್ ಕರ್ನಾಟಕಕ್ಕೆ ಬಂದೋಗಿರ್ತಕ್ಕಂಥ ಜಾಗ 5 ಜಾಗಗಳಿತ್ತು. ಯಡಿಯೂರಪ್ಪ ಅವ್ರ ಕಾಲದಲ್ಲಿ, ಬಸವರಾಜ ಬೊಮ್ಮಾಯಿ ಅವ್ರ ಕಾಲದಲ್ಲಿ ನಮ್ KGF ಬಂದೋಗಿದ್ದಂತ ಏನು ಅಂಬೇಡ್ಕರ್ ಆ ಜಾಗಕ್ಕೆ 4 ಎಕರೆ ಜಾಗ ಕೊಟ್ಟಿದ್ರು, 3 ಕೋಟಿ ಹಣ ಕೊಟ್ಟಿದ್ರು. ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದ್ದಾದ್ಮೇಲೆ ಆ ಜಮೀನು ಮತ್ತೆ ಆ ದುಡ್ಡನ್ನು ವಾಪಸ್ ತಗೊಂಡ್ರು. ಕಾರ್ಡ್ ಒಂದ್ ಮನೇಲಿ 5 ಲಕ್ಷದವರೆಗೂ ಯಾವುದೇ ಅಲ್ಲಿ ಕರೋನಾ ಇಂಜೆಕ್ಷನ್ ಕೊಟ್ಟಾಗ ನೀನ್ ಶೆಪ್ಪಿ ಉಲ್ಲ, ನೀನ್ ಸನಾವಲ್ಲ, ನೀನ್ ಪೀಟರ್, ನೀನ್ ಲಂಡನ್, ನೀನು ಅಮೆರಿಕನ್ ನೋಡಿಲ್ಲ. ಯಾರ್ಯಾರು ಈ ದೇಶದಲ್ಲಿದ್ರು ಕಾಂಗ್ರೆಸ್ ಅವರು ಸಿದ್ದರಾಮಯ್ಯನವರು ಇವತ್ತು ಜೀವಂತವಾಗಿದ್ದಾರೆ ಅಂದ್ರೆ ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಕರೋನಾ ಇಂಜೆಕ್ಷನ್ ಕಾರಣ. ನಾನಾಗ್ಲಿ, ಕೃಷ್ಣಾರೆಡ್ಡಿ ಅಣ್ಣಾಗ್ಲಿ, ನೀವಾಗ್ಲಿ, ನೀವು ಹೋದಾಗ ನೀವು ಯಾವ ಜಾತಿ, ನೀವು ಯಾವ ಪಾರ್ಟಿ ಅಂತ ಕೇಳಿಲ್ಲ. ಅಮೆರಿಕ, ರಷ್ಯಾ, ಜಪಾನ್ ಅಲ್ಲೆಲ್ಲ ಒಂದೊಂದು ಕರೋನಾ ಇಂಜೆಕ್ಷನ್ಗೆ 5,000 10,000 ಇಸ್ಕೊಂಡ್ರೆ ಒಂದು ಸಿಂಗಲ್ ಪೈಸೆ ಇಸ್ಕೊಳ್ದೆ ಪ್ರತಿಯೊಬ್ಬರನ್ನು ಹುಡುಕಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ನಮ್ಮ ಸ್ಥಳೀಯ ಶಾಸಕರು, ನಮ್ಮ ಮುಖಂಡರುಗಳೆಲ್ಲ ಬಂದು ಹುಡುಕಿ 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 ಕರ್ಕೊಂಡ್ಬಂದು ಒಂದೊಂದಲ್ಲ ಎರಡೆರಡು ಇಂಜೆಕ್ಷನ್ ಹಾಕಿ ನಮ್ಮ ತಾತ್ವಿಕ ಮೂರನೇದು ಬೂಸ್ಟರ್ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಕರೋನಾ ಟೈಮಲ್ಲಿ ಹಸುವಿನ ಒಬ್ರಿಗೂ ತೊಂದರೆ ಆಗ್ಕೊಡ್ದು ಅಂತೇಳಿ 32 ತಿಂಗಳುಗಳ ಕಾಲ 10-10 ಕೆಜಿ ಮನೆಯಲ್ಲಿ ಒಬ್ಬರಿದ್ರೆ 10 ಕೆಜಿ, ಇಬ್ಬರಿದ್ರೆ 20 ಕೆಜಿ, ಮೂವರಿದ್ರೆ 30 ಕೆಜಿ, 4 ಜನ 40 ಕೆಜಿ, 5 ಜನ ಇದ್ರೆ 50 ಕೆಜಿ, 32 ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಮನೆಯಲ್ಲಿ ಯಾರಿಗೆ ಮೈಗೂ ಹುಷಾರಿಲ್ಲ ಅಂದ್ರೇನು, ಯಾವುದೇ ಕಮ್ಯುನಿಟಿ ಅವರು, ಅದು ಕಾಂಗ್ರೇಸ್, JDS, BJP ಯಾರೇ ಇದ್ರೇನು ಅವ್ರ ಮನೆಯಲ್ಲಿ ವರ್ಷಕ್ಕೆ 5 ಲಕ್ಷದವರೆಗೂ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ಬೇಕಂತೇಳಿ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮಲ್ಲಿ ಮುಸ್ಲಿಂ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಅಂತೇಳಿ ತ್ರಿಬಲ್ ತಲಾಖನ್ನ ರದ್ದು.
ರದ್ದು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಜಮ್ಮು ಕಾಶ್ಮೀರದಲ್ಲಿ ಅವಾಗಲೇ ಹೇಳ್ತಾ ಇದ್ರು, ಒಂದು ದೇಶ ಒಂದು ಧ್ವಜ ಒಂದು ಸಂವಿಧಾನ ಇರ್ಬೇಕಂತ ಹೇಳಿ ಆರ್ಟಿಕಲ್ 370 ತೆಗೆದು ದಿನ ಬಾಂಬ್ಗಳು ಇನ್ನೊಂದು ಮತ್ತೊಂದು ಆಗ್ತಾ ಇದ್ರಲ್ಲ, ಉಗ್ರಗಾಮಿ ಚಟುವಟಿಕೆಗಳು ಮಾಡ್ತಾ ಇದ್ರು. ಅವ್ರಿಗೆ ಅಲ್ಲಿ ಕಾರ್ಖಾನೆಗಳು ಕಟ್ಟಿ ಕೆಲಸ ಕೊಟ್ಟು ಓದೋದಕ್ಕೆ ಒಳ್ಳೆ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಯಾರಾದ್ರೂ ರಾಜಕಾರಣಿಗಳು, ಫಿಲಂ ಸ್ಟಾರ್ಸ್, ಇಲ್ಲಾಂದ್ರೆ ಒಳ್ಳೆ ಕ್ರಿಕೆಟರ್ಸ್ ಅವರು ಇವರು ಹೋದಾಗ ಅಲ್ಲಿ ಸೆಕ್ಯೂರಿಟಿ ಫುಲ್ ಬೇಕಾಗಿತ್ತು. ಆದ್ರೆ ಮೊನ್ನೆ ಸಚಿನ್ ತೆಂಡೂಲ್ಕರ್ ಹೋಗಿ ಒಂದು ಗಲ್ಲಿಯಲ್ಲಿ ಯಾರು ಕ್ರಿಕೆಟ್ ಆಡ್ತಾ ಇದ್ರು, ಯಾವುದೇ ಸೆಕ್ಯೂರಿಟಿ ಇಲ್ದಿರ ಅಲ್ಲಿ ಕ್ರಿಕೆಟ್ ಆಡ್ಕೊಂಡ್ ಬಂದಿರ್ತಕ್ಕಂಥವ್ರು ಯಾವ ರೀತಿ ಬದಲಾಗಿದೆ. ಅಲ್ಲಿರ್ತಕ್ಕಂಥ ಮುಸ್ಲಿಂ ಮಹಿಳೆ ಹೇಳ್ತಾರೆ, ನಾವು ದೇವ್ರನ್ನ ನೋಡಿಲ್ಲ, ನಾವು ನಿಮ್ಮನ್ನ ದೇವ್ರ ರೀತಿಯಲ್ಲಿ ನೋಡ್ತಾ ಇದ್ದೀರಿ. ಹಿಂದೆ ದಿನ ಬಾಂಬ್ಗಳಾಗ್ತಾ ಇದ್ರು, ದಿನ ಜನ ಸಾಯ್ತಾ ಇದ್ರು. ಇವತ್ತು ನಾವು ಶಾಂತ ರೀತಿಯಲ್ಲಿ ಈ ಜಮ್ಮು ಕಾಶ್ಮೀರ ಇಷ್ಟೊಂದು ಡೆವಲಪ್ಮೆಂಟ್ ಆಗ್ತಾ ಇದೆ, ಲಕ್ಷಾಂತರ ಜನ ಕೋಟ್ಯಾಂತರ ಜನ ಪ್ರವಾಸ ಅಲ್ಲಿ ಬರ್ತಾ ಇದ್ದಾರೆ, ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದ್ರೆ ನಾವು ಹೆಣ್ಮಕ್ಳು ಸೇಫ್ಟಿ ಆಗಿದ್ದೀರಿ ಅಂದ್ರೆ ಅದಕ್ಕೆ ಕಾರಣ ನೀವು. ನೀವು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು, ನಾವು ನಿಮ್ ಜೊತೆಲಿ ಇದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ. ನೀವು ನೋಡಿದ್ರಿ UP, Madhya Pradesh ಎಲ್ಲ ಕಡೆ ಮುಸ್ಲಿಮ್ಸ್ ಬಾಂಧವರು, ನಮ್ಮ ಅಣ್ಣ ತಮ್ಮಂದ್ರು ಗಲ್ಲಿ ಗಲ್ಲಿಯಲ್ಲಿ ಲಕ್ಷಾಂತರ ಜನ, ಸಾವಿರಾರು ಜನ ಹೋಗಿ ಮೋದಿಗೆ ಜೈ, ಮೋದಿಗೆ ಜೈ, ಆಪ್ಕೆ ಬಾರ್ ಮೋದಿ ಸರ್ಕಾರ, ಆಪ್ಕೆ ಬಾರ್ 400 ಪಾರ್ ಅನ್ನೋ ಲೆಕ್ಕಾಚಾರದಲ್ಲಿ ಘೋಷಣೆಗಳನ್ನ ಕೂಗ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮಲ್ಲಿ ಇಲ್ಲಿರೋದಕ್ಕೆಲ್ಲ ಒಂಥರ ಇರಾದ ಇದೆ, ಕ್ಯಾವಾ ಹಮೆ ಐಸಾ ರಹತಾ ಉನ್ನೋ ಐಸಾ ಅಂತ, ಉನ್ಕೋ ದಿಲ್ ಸೆ ದೇಖೆ ಅಂತ ಐಸಾ ಹಿ. ಅವ್ರನ್ನ ಪ್ರೀತಿಯಿಂದ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನೋಡಿ ಅವರು ಬಂದ ಮೇಲೆ ಎಲ್ಲಾದ್ರೂ ಇಡೀ ದೇಶದಲ್ಲಿ ಎಲ್ಲಾದ್ರೂ ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆಯಾ? ಎಲ್ಲಾದ್ರೂ ಒಂದು ಗಲಾಟೆ ಆಗಿದೆಯಾ? ಯಾವುದೂ ಆಗಿಲ್ಲ. ಆ ಥರ ಆಗಕ್ಕೆ ಅವರು ಬಿಡೋದು ಇಲ್ಲ. ಇವತ್ತು ಅಯೋಧ್ಯೆಯಲ್ಲಿ ಎಲ್ಲ ಕಮ್ಯುನಿಟಿಯವರು ಹೋಗಿ, ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಹೋಗಿ ಯಾವುದೇ ರೀತಿಯಾದ ಸಂಕೋಚ ಇಲ್ಲದೆ ಎಲ್ಲರನ್ನು ದರ್ಶನ ಮಾಡ್ಕೊಂಡ್ ಬರ್ತಾರೆ. ನೀವು ನೋಡ್ತಾ ಇದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಾವೆಲ್ಲ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನ, ನಾನು ಬಿಟ್ರೆ ಇನ್ನೂ 2-3 ಅವರ್ ಮಾತಾಡ್ತೀನಿ ನಾನು. ಅರ್ಥ ಆಯ್ತಾ? ಅದಕ್ಕೋಸ್ಕರ ನೀವೆಲ್ಲ ಒಗ್ಗಟ್ಟಾಗಿ ಮೋಸ್ಟ್ಲಿ ಬುಧವಾರ ಗುರುವಾರ ಒಂದು ಸಮಾವೇಶ ಇರುತ್ತೆ, ಒಂದು 2ರಿಂದ 3 ಸಾವಿರ ಜನ ಸೇರಿ ಅದೆಲ್ಲಿ ಮಾಡ್ಬೇಕು ಏನು ಅಂತ ಅಂತೇಳಿ ತೀರ್ಮಾನ ತಗೊಂಡು ಅದನ್ನ ಇದು ಮಾಡಿದಾಗ ಪ್ರತಿ ಹಳ್ಳಿನ 10ರಿಂದ 15 ಜನ ನೀವು ಲೀಡರ್ಗಳನ್ನ ಕರ್ಕೊಂಡ್ಬಂದು ಒಬ್ಬೊಬ್ಬರು ಕಮ್ಮಿ ಅಂದ್ರೆ 20-20 ಓಟ್ ಹಾಕ್ಸಂತ ಲೀಡರ್ಗಳನ್ನ ನೀವು ಕರ್ಕೊಂಬಂದು ಆ ಸಭೆಯಲ್ಲಿ ಇದು ಮಾಡಿ ಇಲ್ಲಿ ಏನ್ ನಡಿಬೇಕು, ಏನ್ ಮಾಡ್ಬೇಕು, ಯಾವ ರೀತಿ ನಾವು ಚುನಾವಣೆ ಮಾಡ್ಬೇಕು, ಯಾವ ರೀತಿ ಕಾಂಗ್ರೆಸ್ ಯಾವ ರೀತಿ ಮೋಸ ಮಾಡಿದೆ, ಯಾವ ರೀತಿ ನಮ್ಮನ್ನ ಯಾಮಾರಿಸಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ಹೇಳಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿ ನಾವು JDS BJP ಒಂದಾಗಿದ್ದೀರಿ, ನಮ್ಮ ಅಭ್ಯರ್ಥಿ ಮಲ್ಲೇಶ್ ಅವರ ಲೆಕ್ಕಾಚಾರದಲ್ಲಿ ಹೇಳಿ ಮೋದಿ ಅಂತ ಹೇಳ್ಬಿಟ್ಟು ಹೇಳಿ ಓಟ್ ಹಾಕ್ಸೋದ್ರ ಮುಖಾಂತರ ಇತಿಹಾಸದಲ್ಲಿ ಇಡೀ ಕರ್ನಾಟಕದಲ್ಲಿ ಯಾರು ಅಷ್ಟೇ ಎಷ್ಟು ಲೀಡಲ್ಲಿ ಗೆದ್ದಿರಬಾರ್ದು, ಅಷ್ಟು ಲೀಡಲ್ಲಿ. ಯಾಕಂದ್ರೆ ಕಳೆದ ಬಾರಿನೇ JDS ನಾವು ಸಪರೇಟ್ ಇದ್ರಿ, ಅವಾಗ್ಲೇನೆ 2,10,000 ಲೀಡಲ್ಲಿ ಗೆದ್ದಿದ್ದೀರಿ ಅಂದ್ರೆ ಈಗ ಇಬ್ರು ಒಂದಾಗಿದ್ರಿ. ಇಬ್ರು ಒಂದಾದ ಕನಿಷ್ಠ ಪಕ್ಷ 5 ಲಕ್ಷ ಲೀಡರ್ ಗೆಲ್ಬೇಕು ಬೇಡ? ಗೆಲ್ಬೇಕು ಬೇಡ?
ಕೆಲಸ ಮಾಡ್ತೀರಾ? ಸೌಂಡೇ ಇಲ್ಲ ನಿಮ್ದು, ಸೌಂಡೇ ಇಲ್ಲ. ಮಾಡ್ತೀರಾ? ಜೈ ಬೋಲೋ ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ಕುಮಾರಣ್ಣವ್ರಿಗೆ, ನಿಮ್ಗೆ.